ಹ್ಮ್ ಡ್ಯಾನ್ಸ್ ಮಾಡ್ಕೊಂಡಿದ್ದೆ ಮೇಡಮ್. ರೋಡಲ್ಲೆಲ್ಲ ಮಾಡ್ತಿದ್ದೆ. ಇವಾಗ ಕಸ ತುಂಬುವಾಗ್ಲೂ ಮಾಡ್ಕೊಂಡ್ ಮಾಡ್ತಿದ್ದೆ ಮೇಡಮ್. ಎಲ್ಲ ಬೈತಿದ್ರು ಹುಡುಗರೆಲ್ಲ, ಕೆಲಸ ಮಾಡುವಾಗ ಬರೀ ಡ್ಯಾನ್ಸೇ ಡ್ಯಾನ್ಸೇ ಅನ್ಕೊಂಡಿರ್ತಿರಲ್ವ ಅಂದ್ಬಿಟ್ಟು ಬೈತಿದ್ರು.
ಹ್ಮ್
ಪುನೀತ್ ರಾಜ್ಕುಮಾರ್ ಡ್ಯಾನ್ಸ್ ಆಗ್ಲಿ, ಪ್ರಭುದೇವ್ ಡ್ಯಾನ್ಸ್ ಆಗ್ಲಿ, ರಾಘವ ಲ್ಯಾಂಡ್ ಅವ್ರದ್ದಾಗ್ಲಿ, ಇವ್ರದೆಲ್ಲ ನೋಡಿ ನೋಡಿ ಸ್ವಲ್ಪ ಮೈಂಡ್ಗೆ ನಾವು ಮಾಡ್ಬೋದಲ್ವಾ ಅಂತ ಮೈಂಡ್ಗೆ ಬಂತು ಮೇಡಮ್.
ಹ್ಮ್ ಹೌದು. ಹ್ಮ್
ಆಡಿಷನ್ ಮಾಡಿದೆ ಮೇಡಮ್, ತುಂಬಾನೇ ಚೆನ್ನಾಗಿ ಮಾಡಿದೆ.
ಹ್ಮ್
ಆದ್ರೂ ನಾನು ಸೆಲೆಕ್ಟ್ ಆಗಿಲ್ಲ ಅಲ್ಲಿ. ಯಾರು ಮಾಡ್ತಾರೆ ವಿಡಿಯೋಗಳು, ನಾವು ಮಾಡೋಕ್ಕಾಗಲ್ವಾ, ಈ ಕೆಲಸ ಮಾಡ್ಕೊಂಡು ಮಾಡಿದ್ರೆ ಏನ್ ತಪ್ಪಿದೆ?
ಹ್ಮ್
ಒಂದು ವರ್ಷ ಎರಡು ವರ್ಷ ಗಾರಿ ಕೆಲಸ ಎಲ್ಲ ಮಾಡಿದೆ. ಆಮೇಲೆ ನಮ್ಮ ತಂದೆ ನೋಡ್ಕೊಂಡ್ಬಿಟ್ಟು ಈ ಕಾರ್ಪೊರೇಷನ್ ಕೆಲಸ, ನಗರಸಭೆ ಕೆಲಸಕ್ಕೆ ಕರೆಸ್ಕೊಂಡ್ರು. ಅದು ಸ್ವಲ್ಪ ಸಪ್ರೇಟ್ ಮಾಡಿಕೊಟ್ರೆ ನಮಗೂ ಒಳ್ಳೇದಾಗುತ್ತೆ ಮೇಡಮ್, ಜನರಿಗೂ ಒಳ್ಳೇದಾಗುತ್ತೆ. ಅಲ್ಲಿ ಎಲ್ಲಿ ಬೇಕಾದ್ರೂ ಹಂಗೆ ಬಿಸಾಕ್ಬಿಟ್ಟು ಹೊಂಟೋಯ್ತಾರೆ.
Nice sir. ಈ ಜರ್ನಿಯಲ್ಲಿ, ನಿಮ್ಮ ಡ್ಯಾನ್ಸ್ ಜರ್ನಿಯಲ್ಲಿ ಯಾರಿಗಾದ್ರೂ ನೀವು ಡ್ಯಾನ್ಸ್ ಹೇಳ್ಕೊಟ್ಟಿದ್ಯಾ? ಇಲ್ಲಿ ಪ್ರತಿಯೊಬ್ಬ ಶಬ್ದವು ಪ್ರೇರಣೆಯ ದಾರಿ, ಯಾಕೆಂದರೆ ಶಬ್ದದಲ್ಲಿ ಪ್ರೀತಿ, ಮಾತಿನಲ್ಲಿ ಬಾಳು ಎಂಬ Dhwani ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಜೊತೆ ಜ್ಯೋತಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡೋಣ, ಕೇಳೋಣ ಪ್ರತಿಗುಣ ಪ್ರತಿದಿನದ ಬೆಲೆ ಗುರುತು ಕಾಣದವರ ಬದುಕಿನ ಕತೆ. ಆ ಬದುಕಿನಲ್ಲಿ ಇತ್ತು ಒಂದೇ ಒಂದು ಪ್ರೀತಿ, ಅದೇ ಕನಸಿನ ನೃತ್ಯ. ನೃತ್ಯ ಕಲಿತರು ಸಹ ತಮ್ಮ ಕನಸನ್ನು ಕುಟುಂಬ ಹೊಣೆಗಾರಿಕೆಗೋಸ್ಕರ ಬಿಡಬೇಕಾಗಿತ್ತು. ಅವರ ಹೋರಾಟ ಮತ್ತು ಕನಸಿನ ಮೌನ ಮಾತುಗಳನ್ನು ನಮ್ಮ ಧ್ವನಿಯಲ್ಲಿ ಕೇಳೋಣ. ನಮ್ ಜೊತೆ ಅತಿಥಿಯಾಗಿದ್ದಾರೆ ಶ್ರೀಯುತ ರಾಘವನ್, ಸ್ವಚ್ಛತಾ ಕಾರ್ಮಿಕ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮಸ್ತೆ ಸರ್. ನಿಮ್ಮ ಕನಸಿನ ಕತೆ, ನಿಮ್ಮ ಪರಿಚಯ ನಿಮ್ಮ ಧ್ವನಿಯಿಂದನೇ ಶುರುವಾಗ್ಲಿ.
ಹ್ಮ್
ನಿಮ್ದೊಂದು ಕಿರು ಪರಿಚಯ ಮಾಡ್ಕೊಡಿ ಸರ್.
ನಾವು ಹುಟ್ಟಿ ಬೆಳೆದಿದ್ದು ಮಂಡ್ಯ ಮೇಡಮ್. ಅಂದ್ರೆ ಎಸ್ ಎಲ್ ಸಿ ಮುಗಿಸಿದ್ದೀನಿ. ಅಂದ್ರೆ ನಾವು ಓದಕ್ಕೆ ಬರೋಕ್ಕೆ ಅಷ್ಟು ಬರೋದಿಲ್ಲ, ಅದಕ್ಕೆ ನಾನು ಕೆಲ್ಸಕ್ಕೆ ಬಂದೆ. ಒಂದು ವರ್ಷ ಎರಡು ವರ್ಷ ಗಾರಿ ಕೆಲಸ ಎಲ್ಲ ಮಾಡಿದೆ. ಆಮೇಲೆ ನಮ್ಮ ತಂದೆ ನೋಡ್ಕೊಂಡ್ಬಿಟ್ಟು ಈ ಕಾರ್ಪೊರೇಷನ್ ಕೆಲಸ, ನಗರಸಭೆ ಕೆಲಸಕ್ಕೆ ಕರೆಸ್ಕೊಂಡ್ರು. ಆಮೇಲೆ ನಾವು ಡ್ಯಾನ್ಸ್ ಕ್ಲಾಸ್ ಮುಂಚೆ ಮಾಡ್ಕೊಂಡಿದ್ದೆ, ಡ್ಯಾನ್ಸ್ ಕ್ಲಾಸ್ ಎಲ್ಲ ಹೋಯ್ತಿದ್ದೆ. ಅಲ್ಲಿ ಒಂಥರ ಹೋಯ್ತೆ ನೋಡ್ತಾರೆ ಅಂದ್ಬಿಟ್ಟು ಡ್ಯಾನ್ಸ್ ಕ್ಲಾಸ್ನ ಹೋಗೋದನ್ನ ನಿಲ್ಸ್ಬಿಟ್ಟೆ. ಹುಡುಗರು ಒಂಥರ ನೋಡ್ತಾರೆ ಅಂತ ಬಿಟ್ಬಿಟ್ಟಿದ್ದೆ.
ನೀವು ಕೆಲ್ಸಕ್ಕೆ ಬರೋಕ್ಕಿಂತ ಮುಂಚೆ ನೀವು ಬೇರೆ ಏನಾದ್ರು ಮಾಡ್ತಿದ್ರ ಸರ್?
ಬೇರೆ ಏನಿಲ್ಲ ಮೇಡಮ್, ಸ್ಕೂಲು ಎಲ್ಲ ಬಿಟ್ಬಿಟ್ಟೆ ಕೆಲ್ಸಕ್ಕೆ ಬಂದೆ. ಒಂದ್ ಎರಡು ವರ್ಷ ಗಾರೆ ಕೆಲಸ ಎಲ್ಲ ಮಾಡಿದೆ.
ಹ್ಮ್
ಆಮೇಲೆ ಇಲ್ಲಿ ಇವಾಗ ನಗರಸಭೆ ಕೆಲಸ ಮಾಡ್ತಿದ್ದೀನಿ.
ಬಂದು ಒಂದು ಹದಿನೈದು ವರ್ಷ ಆಯ್ತು ನಾವು ಬಂದು.
ನಾವು ನಿಮ್ ವಿಡಿಯೋಸ್ ನೋಡಿದಾಗ ನೀವು ಅಷ್ಟೊಂದು ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದೀರಾ. ಸೊ ಅಷ್ಟೆಲ್ಲ ನೀವು ಇರೋರು, ನೀವು ಡ್ಯಾನ್ಸ್ ಬಿಡಕ್ಕೆ ಏನ್ ಕಾರಣವಾಗಿತ್ತು?
ಕಾರಣ ಅಂದ್ರೆ ಮನೆಗೆ ಸ್ವಲ್ಪ ಪರಿಸ್ಥಿತಿ, ಸಾಲಗಳೆಲ್ಲ ಇತ್ತು. ಅದು ನೋಡ್ಬಿಟ್ಟೆ ನಾನು ಎಲ್ಲ ಕೆಲ್ಸಕ್ಕೆ ಬಂದೆ ಮೇಡಮ್.
ಸೊ ನೀವು ಆ ಕನಸಿನ ನೃತ್ಯದಿಂದ ಈ ಸ್ವಚ್ಛತಾ ಕಾರ್ಮಿಕ ಕೆಲ್ಸಕ್ಕೆ ಬರ್ಬೇಕಾದ್ರೆ ಏನೆಲ್ಲ ಪ್ರಾಬ್ಲಮ್ ನ ಫೇಸ್ ಮಾಡಿದ್ರಿ? ಅಂದ್ರೆ ನಿಮ್ಗೆ ಇಷ್ಟ ಇತ್ತಾ?
ಅಂದ್ರೆ ಇಷ್ಟ ಆಗಿಲ್ಲ ಮೇಡಮ್ ಈ ಕೆಲಸ ಸ್ಟಾರ್ಟಿಂಗ್ ಅಲ್ಲಿ ಬರುವಾಗ. ಆಮೇಲೆ ನಾನೇ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಸ್ವಲ್ಪ ಕೆಲಸ ಎಲ್ಲ ಅಡ್ಜಸ್ಟ್ ಆಯ್ತು.
ಹ್ಮ್
ಆಮೇಲೆ ಡ್ಯಾನ್ಸ್ನ ಮರೆಯಕ್ ಆಗಿಲ್ಲ. ಅದರಿಂದ ನಾನು ರೀಲ್ಸ್ ಎಲ್ಲ ಟಿಕ್ ಟಾಕ್ ಎಲ್ಲ ಮಾಡ್ಕೊಂಡಿದ್ದೆ ಮೇಡಮ್.
ಹ್ಮ್ ಸೊ ರೀಲ್ಸ್ ಮಾಡಿದಾಗ ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿರ್ತೀರಾ, ಆ ರೆಸ್ಪಾನ್ಸ್ ನಿಮ್ಗೆ ಹೇಗಿತ್ತು ಸರ್?
ಫಸ್ಟ್ ವಿಡಿಯೋ ಇವಾಗ ದರ್ಶನ್ ಅವ್ರ ಸಾಂಗ್ ಮಾಡಿದ್ದೆ, ಗೊಂಬೆ ಗೊಂಬೆ ಅಂತ.
ಹ್ಮ್
ಆ ಸಾಂಗ್ ಸ್ವಲ್ಪ ರೀಚ್ ಆಯ್ತು ಮೇಡಮ್. ಅದರಿಂದ ಹುಡುಗರು ಕೆಲಸ ಮಾಡುವಾಗ ಫೋರ್ಸ್ ಮಾಡಿದ್ರು, ಮಾಡಿ ಏನೋ ಚೆನ್ನಾಗಿ ಮಾಡ್ತೀರಾ ಅಂತ.
ಹ್ಮ್
ಆಮೇಲೆ ಸ್ಟಾರ್ಟ್ ಮಾಡಿದ್ದೆ ಮೇಡಮ್ ಅವಾಗಿಂದ.
ನೀವ್ ಹೇಳಿದ್ರಿ ಎಂಟು ವರ್ಷ ಜರ್ನಿಯಲ್ಲಿ, ಈ ಎಂಟು ವರ್ಷ ಜರ್ನಿ ನೀವು ಡ್ಯಾನ್ಸ್ ಎಲ್ಲ ಕಲ್ತಿದ್ದೀರಾ. ಆ ಟೈಮಲ್ಲಿ ಯಾವ್ದಾದ್ರು ಆಡಿಷನ್ ಅಥವಾ ಬೇರೆ ಏನಾದ್ರು ಪ್ರಯತ್ನ ಪಟ್ಟಿದ್ರಾ?
ಮುಂಚೆ ಇದೆ ಇದೆ ಗಣಪತಿ ಸೀಸನ್ಗೆಲ್ಲ ಹೋಯ್ತಿದ್ದೆ.
ಹ್ಮ್
ಅದ್ರ ಮುಂಚೆ ಈ ಕೆಲ್ಸಕ್ಕೆ ಬರ್ದೆ ಮುಂಚೆ ಹೋಯ್ತಿದ್ದೆ. ಆಮೇಲೆ ಆಡಿಷನ್ ಬಂದು ಇವಾಗ ರೀಸೆಂಟ್ ಆಗಿ ಒಂದು ಜಿ ಕನ್ನಡದವ್ರು ಕರೆದಿದ್ರು.
ಓಕೆ ಸರ್.
ಅಲ್ಲಿ ಹೋಗಿದ್ದೆ, ಬರೀ ಆಡಿಷನ್ ಮಾತ್ರ ಕೊಟ್ಟೆ, ಸೆಲೆಕ್ಷನ್ ಆಗಿಲ್ಲ ನಾನು.
ಹ್ಮ್ ಸರ್, ನಿಮ್ಗೆ ಡ್ಯಾನ್ಸ್ ಕಲಿಬೇಕು ಅಂತ ಯಾವಾಗ ಇಂಟ್ರೆಸ್ಟ್ ಬಂತು?
ಅಂದ್ರೆ ಮನೇಲಿ ಟಿವಿ ನೋಡ್ಕೊಳ್ಳುವಾಗ ಆ ಪುನೀತ್ ರಾಜ್ಕುಮಾರ್ ಡ್ಯಾನ್ಸ್ ಆಗ್ಲಿ, ಪ್ರಭುದೇವ್ ಡ್ಯಾನ್ಸ್ ಆಗ್ಲಿ, ರಾಘವ ಲ್ಯಾಂಡ್ ಅವ್ರದ್ದಾಗ್ಲಿ, ಇವ್ರದೆಲ್ಲ ನೋಡಿ ನೋಡಿ ಸ್ವಲ್ಪ ಮೈಂಡ್ಗೆ ನಾವು ಮಾಡ್ಬೋದಲ್ವಾ ಅಂತ ಮೈಂಡಿಗೆ ಬಂತು ಮೇಡಮ್.
ಹ್ಮ್ ಹೌದು. ಹ್ಮ್
ಅಂದ್ರೆ ಮೇಡಮ್ ಇದು ಹೆಡ್ಫೋನ್ ಹಾಕೊಂಡು ಕೆಲಸದಲ್ಲಿ ಹ್ಮ್ ಡ್ಯಾನ್ಸ್ ಮಾಡ್ಕೊಂಡಿದ್ದೆ ಮೇಡಮ್.
ಓಕೆ.
ರೋಡಲ್ಲೆಲ್ಲ ಮಾಡ್ತಿದ್ದೆ. ಇವಾಗ ಕಸ ತುಂಬುವಾಗ್ಲೂ ಮಾಡ್ಕೊಂಡ್ ಮಾಡ್ತಿದ್ದೆ ಮೇಡಮ್. ಎಲ್ಲ ಬೈತಿದ್ರು ಹುಡುಗರೆಲ್ಲ, ಕೆಲಸ ಮಾಡುವಾಗ ಬರೀ ಡ್ಯಾನ್ಸೇ ಡ್ಯಾನ್ಸೇ ಅನ್ಕೊಂಡಿರ್ತಿರಲ್ವ ಅಂದ್ಬಿಟ್ಟು ಬೈತಿದ್ರು.
ಹ್ಮ್
ಆವಾಗ ಈ ಇನ್ಸ್ಟಾಗ್ರಾಮ್ ಅಲ್ಲಿ ಇವಾಗ ನೋಡ್ತಿದ್ದೆ ಮೇಡಮ್ ವಿಡಿಯೋಗಳು, ಯಾರು ಮಾಡ್ತಾರೆ ವಿಡಿಯೋಗಳು, ನಾವ್ ಮಾಡಕ್ಕಾಗಲ್ವಾ, ಈ ಕೆಲಸ ಮಾಡ್ಕೊಂಡ್ ಮಾಡಿದ್ರೆ ಏನ್ ತಪ್ಪಿದೆ.
ಹೌದು. ಹ್ಮ್
ಒಂದ್ ಸ್ವಲ್ಪ ಯಾವಾಗಂದ್ರೆ ಇವಾಗ ಈ ಟೀ ಕುಡಿಯೋ ಗ್ಯಾಪ್ ಅಲ್ಲಿ ನಾನು ಕೂರ್ತಿರ್ಲಿಲ್ಲ, ಬಂದು ಹುಡುಗರನ್ನ ಕರ್ಸ್ಬಿಟ್ಟು ಅವ್ರನ್ನು ಕರ್ಕೊಂಡ್ ಬಂದ್ಬಿಟ್ಟು ವಿಡಿಯೋ ಮಾಡಿ ನಾನು ಡ್ಯಾನ್ಸ್ ಆಡ್ತೀನಿ ಅಂತ ಈ ತರ ಮಾಡ್ತಿದ್ದೆ.
ಹ್ಮ್
ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಲಿ, ಟಿಕ್ ಟಾಕ್ ಆಗ್ಲಿ, ಇದೆಲ್ಲ ಮಾಡ್ತಿದ್ದೆ ಮೇಡಮ್. ಆಮೇಲೆ ರೋಡಲ್ಲಿ ಮನೇಲಿ ಮನೇಲಿ ಮಾಡ್ತಿದ್ದೆ. ಮನೇಲಿ ನಮ್ಮ ತಾಯಿ ಎಲ್ಲ ಬೈತಿದ್ರು, ಸುಮ್ನೆ ಲೂಸ್ ತರ ಮಾಡ್ತೀಯ ಡ್ಯಾನ್ಸ್ ಎಲ್ಲ, ಆ ತರ ಮಾಡ್ತಿದ್ರು, ಹೇಳ್ತಿದ್ರು ಮೇಡಮ್. ನಮ್ಮ ತಾಯಿ ಬೈತಿದ್ರು.
Nice sir. ಈ ಜರ್ನಿಯಲ್ಲಿ, ನಿಮ್ಮ ಡ್ಯಾನ್ಸ್ ಜರ್ನಿಯಲ್ಲಿ ಯಾರಿಗಾದ್ರೂ ನೀವು ಡ್ಯಾನ್ಸ್ ಹೇಳ್ಕೊಟ್ಟಿದ್ಯಾ?
ಅಂದ್ರೆ ಹೇಳ್ಕೊಡ್ತಿದ್ದೆ ಮೇಡಮ್. ಅದೇ ಗಣಪತಿ ಸೀಸನ್ ಅಲ್ಲಿ, ಈ ಸೀಸನ್ ಅಲ್ಲಿ ಹೇಳ್ಕೊಡ್ತಿದ್ದೆ ಹುಡುಗರಿಗೆ, ನಮ್ಮ ಏರಿಯಾ ಹುಡುಗರಿಗೆ ಹೇಳ್ಕೊಡ್ತಿದ್ದೆ.
ಹ್ಮ್ ಓಕೆ.
ಅಂದ್ರೆ ಇವಾಗ ಸ್ಕೂಲ್ಗಳಿಗೆ ಹೋಗುವಾಗ ಹೇಳ್ಕೊಡ್ತಿದ್ದೆ ಮೇಡಮ್.
ಹ್ಮ್
ಅಂದ್ರೆ ನಾನು ಡ್ಯಾನ್ಸ್ ಕ್ಲಾಸ್ ಬಿಡ್ಬೇಕಾದ್ರೆ ಕಾರಣ ಬಂದು ನಮ್ಮ ಫ್ಯಾಮಿಲಿಗೋಸ್ಕರ.
ಓಕೆ.
ಮನೇಲಿ ಸಾಲ ಎಲ್ಲ ಇತ್ತು, ನಮ್ಮ ತಂದೆಗೂ ಸಿಕ್ಕಾಪಟ್ಟೆ ಸಾಲ ಇತ್ತು. ಅದಕ್ಕೋಸ್ಕರ ನಾನು ಡ್ಯಾನ್ಸ್ ಕ್ಲಾಸ್ನ ಬಿಟ್ಟೆ ಮೇಡಮ್. ಅದ್ರ ಮುಂಚೆ ಹೇಳ್ಕೊಡ್ತಿದ್ದೆ.
ಸೊ ನಿಮ್ ಓಕೆ ಸರ್, ನಿಮ್ಮ ಕುಟುಂಬದ ಹೊಣೆಗಾರಿಕೆಗೋಸ್ಕರ ನಿಮ್ಮ ಕನಸನ್ನ ನೀವು ಬಿಡ್ಬೇಕಾಗಿತ್ತು. ಸೊ ಆ ಕನಸು ಬಿಟ್ಟು ಈ ಕೆಲ್ಸಕ್ಕೆ ಸೇರ್ಬೇಕಾದ್ರೆ ನಿಮ್ಗೆ ಎಷ್ಟೆಲ್ಲ ಕಷ್ಟ ಆಯ್ತು, ನಿಮ್ಗೆ ಬೇಜಾರಾಯ್ತಾ, ಯಾವ ರೀತಿ?
ಬೇಜಾರಾಯ್ತು ಮೇಡಮ್, ತುಂಬಾನೇ ಬೇಜಾರಾಯ್ತು.
ಹ್ಮ್ ಅಂದ್ರೆ ನೀವ್ ಎಷ್ಟು ಸಮಯ ತಗೊಂಡ್ರಿ ಆ ಕನಸಿನಿಂದ ಈ ನೀವ್ ಕೆಲ್ಸಕ್ ಬರಕ್ಕೆ?
ಏನು
ಎಷ್ಟು ಸಮಯ ತಗೊಂಡ್ರಿ ನೀವು?
ಏನೊಂದು ಮೂರು ವರ್ಷ ಆಯ್ತು ಮೇಡಮ್ ತಗೊಳ್ಳಿಕ್ಕೆ.
ಇವಾಗ ನಿಮ್ಮ ಕೆಲ್ಸ ಎಲ್ಲ ಹೇಗ್ ನಡೀತದೆ ಸರ್?
ಇಲ್ಲ ಮೇಡಮ್, ನಾವು ತ್ರೀ ಇಯರ್ಸಿಂದ ಕೆಲ್ಸಕ್ಕೆ ಬರೋದು ಸ್ಟಾರ್ಟ್ ಮಾಡ್ಕೊಂಡ್ವಿ ಮೇಡಮ್. ಮನೇಲಿ ಪರಿಸ್ಥಿತಿ ನೋಡಿ ಡ್ಯಾನ್ಸ್ನೂ ಮರೆಯೋಕ್ಕಾಗಲ್ಲ, ಈತಾಗೆ ಕೆಲಸನೂ ಮರೆಯೋಕ್ಕಾಗಲ್ಲ, ಆ ತಿರಿ ಪರಿಸ್ಥಿತಿ ಬಂತು.
ಓಕೆ.
ಅದಕ್ಕೆ ನಾನು ರೀಲ್ಸು ಈ ಥರ ಇನ್ಸ್ಟಾಗ್ರಾಮ್ ಥರ ಮಾಡ್ಕೊಂಡು ಬರ್ತಿದ್ದೀನಿ ಮೇಡಮ್.
ಸೊ ರೀಲ್ಸ್ ಮಾಡಕ್ಕೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾವ್ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಸರ್?
ಸಪೋರ್ಟ್ ಮಾಡ್ತಾರೆ ಮೇಡಮ್, ಚೆನ್ನಾಗಿ ಮಾಡ್ತೀರಾ ಮಾಡಿ, ಏನಾರು ಆಗ್ಬೋದು.
ಹ್ಮ್
ನನಗೆ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಚಿಕ್ಕ ವಯಸ್ಸಲ್ಲಿಂದ ನಮ್ಮ ಪುನೀತ್ ರಾಜ್ಕುಮಾರ್ ಆದ್ರಿ ಯಾರಾದ್ರೂ ಜೊತೆಲಿ ಯಾರೇ ಹೀರೋ ಜೊತೆ ಯಾರಾದ್ರೂ ಪಕ್ಕದಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಡ್ಯಾನ್ಸ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು.
ಓಕೆ.
ಆಮೇಲೆ ನಮ್ಮ ಪುನೀತ್ ರಾಜ್ಕುಮಾರ್ ಈ ತರ ಆಗ್ಬಿಟ್ಟಂತ ತುಂಬಾನೇ ದುಃಖ ಆಯ್ತು ಮೇಡಮ್. ಇವಾಗಲೂ ಆಸೆನೆ ಮೇಡಮ್, ಯಾರು ಕರೆದ್ರೆ ನಮ್ಮ ಪಕ್ಕದಲ್ಲಿ ಹೀರೋ ಪಕ್ಕದಲ್ಲಿ ಸೈಡಲ್ಲಿ ನಿಂತ್ಕೊಂಡು ಆಡಿದ್ರು ಪರವಾಗಿಲ್ಲ, ತುಂಬಾನೇ ಆಸೆ ನಮ್ಗೆ. ಆದ್ರೂ ನಮ್ದು ಈ ತರ ಕೆಲಸ ನೋಡ್ಬಿಟ್ಟು ನಮ್ನ ಯಾರು ಕರೆಯೋದಿಲ್ಲ, ಈ ತರ ಪರಿಸ್ಥಿತಿ ಮೇಡಮ್ ನಮ್ಗೆ.
ಸರ್, ಇಲ್ಲಿ ನಿಮ್ಮ ಕೆಲಸದ ಬಗ್ಗೆ ಬರಲ್ಲ, ನಿಮ್ಮ ಟ್ಯಾಲೆಂಟ್ ಬಗ್ಗೆ ಬರುತ್ತೆ. ಸೊ ನಿಮ್ಮ ಕನಸು ಏನಿದೆಯೋ ಆದಷ್ಟು ನೆರವೇರ್ಲಿ ಅಂತ ನಾವು Dhwani ತಂಡದಿಂದ ನಿಮ್ಗೆ ಶುಭ ಹಾರೈಸ್ತೀವಿ ಸರ್. ನಿಮ್ಮ ಕನಸು ಬೇಗ ಆಗುತ್ತೆ.
Thank you madam.
Sir, ಈಗ ಕನಸಿನ ನೃತ್ಯ ರಾಘವನ್ ಕಡೆಯಿಂದ ಸ್ವಚ್ಛತಾ ಕಾರ್ಮಿಕ ರಾಘವನ್ ಕಡೆ ಬರೋಣ. ಸೊ ನಿಮ್ಮ ಸ್ವಚ್ಛತಾ ಕಾರ್ಮಿಕ ಕೆಲಸದಲ್ಲಿ ನಿಮ್ಮ ದಿನಚರಿ ಹೇಗಿರುತ್ತೆ?
ಅಂದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಐದುವರೆಗೆ ಹೋಯ್ತೀವಿ ಮೇಡಮ್.
Okay sir.
ಹೋಗ್ಮೇಲೆ ಒಂದು ಆರು ಗಂಟೆಗೆ ಶುರು ಮಾಡ್ತೀವಿ ಕೆಲಸನ. ಸ್ಟಾರ್ಟ್ ಆದ್ಮೇಲೆ ನಾವು ರೂಟ್ಗೆಲ್ಲ ಹೋಯ್ತೀವಿ ಮೇಡಮ್ ಕೆಲಸಕ್ಕೆ.
Hmm
ರೂಟ್ ಮುಗಿಸ್ಕೊಂಡು ಹಂಗೆ ಬರ್ತಾ ಎಲ್ಲ ಕಡೆ ಕಸ ಎಲ್ಲ ತುಂಬ್ಕೊಂಡು ಬರೋ ಬದಲು ನಮ್ದು ಒಂಬತ್ತುವರೆ ಮುಗೀತದೆ ಕೆಲಸ.
okay
ಆಮೇಲೆ ಹತ್ತು ಗಂಟೆಗೆ ಬಂದು ತಿಂಡಿ ಎಲ್ಲ ಮಾಡ್ಕೊಂಡು ನಾಷ್ಟ ಎಲ್ಲ ಮಾಡ್ಕೊಂಡು ಒಂದು ಹತ್ತುವರೆಗೆ ಸ್ಟಾರ್ಟ್ ಮಾಡ್ತೀವಿ.
okay sir.
ಆಮೇಲೆ ಅದೆಲ್ಲ ಸ್ಟಾರ್ಟ್ ಆದ್ಮೇಲೆ ಒಂದು ಎರಡು ಗಂಟೆ ಮುಗೀತದೆ ಮೇಡಮ್.
ಹ್ಮ್
ಮುಗಿದ ತಕ್ಷಣ ಮನೆಗೆ ಬರ್ತೀವಿ. ಆಮೇಲೆ ಜನರು ಏನ್ ಮಾಡ್ತಾರೆ ಅಂದ್ರೆ ಮೇಡಮ್, ಇದು ಹಸಿ ಕಸ ಒಣ ಕಸ ಬೇರ್ಪಡಿಸಿ ಕೊಡ್ಬೇಕು ನಮ್ಗೆ.
ಹೌದು.
ಜನರು ಕೊಡೋದಿಲ್ಲ ಮೇಡಮ್. ಸೊ ತುಂಬಾನೇ ಪ್ರಾಬ್ಲಮ್ ಮಾಡ್ತಾರೆ ಜನ. ಅದು ಸ್ವಲ್ಪ ಸಪ್ರೇಟ್ ಮಾಡಿಕೊಟ್ರೆ ನಮಗೂ ಒಳ್ಳೇದಾಗುತ್ತೆ ಮೇಡಮ್, ಜನರಿಗೂ ಒಳ್ಳೇದಾಗುತ್ತೆ. ಅಲ್ಲಿ ಎಲ್ಲಿ ಬೇಕಾದ್ರೂ ಹಂಗೆ ಬಿಸಾಕ್ಬಿಟ್ಟು ಹೊಂಟೋಯ್ತಾರೆ.
ಹ್ಮ್
ನಮ್ ಗಾಡಿನೂ ಬರುತ್ತೆ, ಆಟೋನು ಬರುತ್ತೆ.
ಹೌದು.
ಈ ತರ ಬಂದು ಕೊಟ್ಬಿಟ್ಟು ಹೋದ್ರು ನಮ್ಗೂ ಒಳ್ಳೇದ್ ಮೇಡಮ್. ಎಲ್ಲ ಎಲ್ಲಿ ಬೇಕಾದ್ರೂ ಅಲ್ಲಿ ಬಿಸ್ ಬಿಸಾಕ್ಕೊಂಡು ಹೊಂಟೋಯ್ತಾರೆ.
ಸೊ ರಾಘವನ್ ಸರ್ ಹೇಳ್ದಂಗೆ ನೀವು ಕೂಡ ಒಣ ಕಸ ಹಸಿ ಕಸ ಏನಿದೆಯೋ ಸೆಗ್ರಿಗೇಟ್ ಮಾಡಿ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ಅಂತ ಹೇಳ್ತಾ, ಮತ್ತೆ ನೀವಿಷ್ಟು ಒಂದು ಚಿಕ್ಕ ಕೆಲಸ ಮಾಡಿದ್ರೆ ಅವ್ರಿಗೆ ಎಷ್ಟೋ ಒಂದ್ ದೊಡ್ಡ ಕೆಲಸ ಮಾಡ್ಕೊಟ್ಟಂಗೆ ನೀವು, ಅವ್ರು ಕೂಡ ಟೈಮ್ ಸೇವ್ ಆಗುತ್ತೆ. ಸೊ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಅಂತ ನಮ್ಮ Dhwani ತಂಡದಿಂದ ನಾವು ಕೇಳ್ಕೊಂತೀವಿ. ಸರ್, ಈ ನಿಮ್ಮ ಕೆಲಸದಲ್ಲಿ ನೀವು ಮಾಡ್ಬೇಕಾದ್ರೆ ಏನೇನೆಲ್ಲ ಡೈಲಿ ಪ್ರಾಬ್ಲಮ್ಸ್ ನ ನೀವು ಫೇಸ್ ಮಾಡ್ಬೇಕಾಗುತ್ತೆ?
ಡೈಲಿ ಪ್ರಾಬ್ಲಮ್ ಬರುತ್ತೆ ಮೇಡಮ್. ಅಂದ್ರೆ ಇವಾಗ ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಿ ಕೊಟ್ರುವೆ ನಮ್ಗೆ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಹೌದು.
ಜನರು ಎಲ್ಲಿ ಅಂತ ಅಲ್ಲೇ ಅಲ್ಲಿ ಬಿಸಾಕ್ಬಿಟ್ಟು ಹೊಂಟೋಯ್ತಾರೆ.
ಹ್ಮ್
ನಾವು ಆದಷ್ಟು ಬೋರ್ಡ್ ಎಲ್ಲ ಹಾಕ್ತಿವಿ ಮೇಡಮ್, ಈ ತರ ದಂಡ ಹಾಕ್ತಿವಿ, ಈ ತರ ಅಂತ ಎಲ್ಲ ದಂಡ ಹಾಕ್ತಿವಿ.
ಹ್ಮ್
ಆದ್ರೂ ಜನರು ಬಂದು ಮಾಡ್ತಾರೆ ಮೇಡಮ್.
ಮಾಡಿರೋದ್ನೇ ಮಾಡ್ತಾರ ಅವರು ಕೂಡ. ಸರ್, ಇದ್ರಿಂದ ನಿಮ್ಮ B B M P ಕಡೆಯಿಂದ ಏನು ಪ್ರಿಕಾಷನ್ಸ್ ತಗೊಂಡಿಲ್ವಾ?
ಅಂದ್ರೆ ನಾವು ತಗೊಂಡಿದೀವಿ ಮೇಡಮ್, ಎಲ್ಲ ಕ್ಲಿಯರ್ ಮಾಡ್ತೀವಿ. ನಮ್ಮ ಆಫೀಸ್ ಕಡೆಯಿಂದ ಎಲ್ಲರೂ ಮಾಡ್ತಾರೆ ಮೇಡಮ್. ನಮ್ಮ ಆಫೀಸವರು ಮಾಡ್ತಾರೆ, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಎಲ್ಲ ಮಾಡ್ತಾರೆ ಮೇಡಮ್. ಆದ್ರೂ ಜನ ಬಂದು ಗಾಡಿಲಿ ಬಂದು ಬಿಸಾಕ ಹೋಗೋದು ಈ ತರ ಎಲ್ಲ ಮಾಡ್ತಾರೆ. ಹ್ಮ್
ಸೊ ಅವರ ಕರ್ತವ್ಯ ಏನ್ ಮಾಡ್ತಾ ಇದಾರೆ ಅವ್ರು ನಿಭಾಯಿಸ್ತಾ ಇದಾರೆ. ಸೊ ನಿಮ್ಮ ಕರ್ತವ್ಯ ಏನಿದೆಯೋ ಸೊ ನೀವು ನಿಭಾಯಿಸ್ಬೇಕು ಅಂತ ರಾಘವನ್ ಸರ್ ಅವ್ರು ಕೇಳ್ಕೊಂತ ಇದಾರೆ. ಸೊ ದಯವಿಟ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಹೆಲ್ಪ್ ನ ಅವ್ರಿಗೆ ಮಾಡ್ಕೊಡಿ ಅಂತ ನಾವು ಕೇಳ್ಕೊಂತೀವಿ. ಸರ್, ನಿಮ್ಮ ಕೆಲಸದಲ್ಲಿ ನಿಮ್ಗೆ ಯಾರ್ಯಾರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ?
ನಮ್ಮ ಕೆಲಸದಲ್ಲಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಅಂದ್ರೆ ಚೆನ್ನಾಗಿ ಮಾಡ್ತೀವಿ. ಅವರು ನೋಡ್ತಾರೆ ಮೇಡಮ್, ಇನ್ಸ್ಟಾಗ್ರಾಮ್ ಹಾಕ್ತೀನಲ್ಲ ವಿಡಿಯೋಗಳು ನೋಡ್ತಾರೆ, ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಮಾಡಪ್ಪ, ನಮ್ಮ ಸಪೋರ್ಟ್ ಯಾವಾಗಲೂ ನಮ್ಗೆ ಇರ್ತದೆ, ಆ ಥರ ಎಲ್ಲ ಮಾಡಿದ್ರು ಮೇಡಮ್ ನಮಗೆ ಹೆಲ್ತ್ ಇನ್ಸ್ಪೆಕ್ಟ್ರು.
ಸೊ ನಿಮ್ಗೆ ಈ ಇನ್ಸ್ಟಾಗ್ರಾಮ್ ಬರಕ್ಕೆ ನಿಮ್ಗೆ ಐಡಿಯಾ ಕೊಟ್ಟಿದ್ ಯಾರು ಸರ್?
ಅಂದ್ರೆ ಗಾಡಿ ಹುಡುಗರು ಮೇಡಮ್ ಈ ಥರ ನೋಡ್ತಿದ್ರು ವಿಡಿಯೋಗಳನ್ನ, ಅಣ್ಣ ನೀವು ಡ್ಯಾನ್ಸ್ ಮಾಡ್ತಿದ್ರಲ್ಲ ಮುಂಚೆ, ಈ ಥರ ಎಲ್ಲ ಮಾಡಿ ಅಣ್ಣ ನೀವು ಚೆನ್ನಾಗಿ ಮಾಡ್ತೀರಾ ಅಂತೆಲ್ಲ ಐಡಿಯಾ ಕೊಟ್ಟಿದ್ರು ಮೇಡಮ್.
ಹ್ಮ್ ಹೌದು. ಹ್ಮ್
ಅವ್ರೆ ಅವರೇ ಎಲ್ಲ ವಿಡಿಯೋ ಮಾಡಿ ಅವರೇ ಕೊಟ್ಟರು. ನಾನು ನೋಡಿ ಅಣ್ಣ ನೀವು ಚೆನ್ನಾಗಿ ಮಾಡ್ತೀರಾ ಡ್ಯಾನ್ಸ್ನ, ವಿಡಿಯೋನ ಹಾಕ್ತೀನಿ ಅಂತ ಇನ್ಸ್ಟಾಗ್ರಾಮಲ್ಲಿ ಅವರೇ ಹಾಕ್ಕೊಟ್ರು.
ಹ್ಮ್
ನಮ್ಗೆ ಅಷ್ಟು ಓದ್ಲಿಕ್ಕೆ ಬರೋಕ್ಕೆ ಬರಲ್ಲ, ಅವರೇ ಎಲ್ಲ ಮಾಡ್ಕೊಟ್ರು ಹುಡುಗರು.
ಹ್ಮ್ ಓಕೆ ಸರ್, ನೀವು ಫಸ್ಟ್ ವಿಡಿಯೋ ಹಾಕಿದ್ ಯಾವ್ದಾದ್ರು ನೆನಪಿದ್ಯಾ ಸರ್? ಯಾವ್ದು ಹಾಕ್ತೆ ಫಸ್ಟ್, ಅಥವಾ ಆ ಕಡೆಯಿಂದ ರೆಸ್ಪಾನ್ಸ್ ಹೇಗಿತ್ತು ನಿಮ್ಗೆ ಇನ್ಸ್ಟಾಗ್ರಾಮ್ ಕಡೆಯಿಂದ?
ಒಂದು ದರ್ಶನ್ ದರ್ಶನ್ ಸಾಂಗ್, ಗೊಂಬೆ ಗೊಂಬೆ ಸಾಂಗ್ ಅಂತ ಸ್ಟಾರ್ಟಿಂಗ್ ಮಾಡಿದೆ ಮೇಡಮ್.
ಹ್ಮ್
ಅದ್ರ ಮುಖಾಂತರ ಮುಂಚೆ ಮುಂದೆ ಇವಾಗ ವಿಡಿಯೋ ಮಾಡ್ತಿದ್ವಿ ಮೇಡಮ್.
ಎಷ್ಟು ವ್ಯೂಸ್ ಹೋಗಿತ್ತು ಸರ್ ನೀವು ಅಪ್ಲೋಡ್ ಮಾಡಿದಾಗ? ಏನಾದ್ರು ನೆನಪಿದ್ಯಾ ನಿಮ್ಗೆ?
ಅಂದ್ರೆ ಒನ್ ಮಿಲಿಯನ್ ಗಂಟೆ ಹೋಯ್ತು ಮೇಡಮ್.
ಓ, ಹಾಗೆ ಎಷ್ಟು ಖುಷಿ ಆಯ್ತು ಸರ್ ನಿಮ್ಗೆ?
ಒಂದು ತುಂಬಾನೇ ಖುಷಿ ಆಯ್ತು ಮೇಡಮ್, ತುಂಬಾ ಖುಷಿ ಆಯ್ತು.
ಸೊ ಅವಾಗ್ಲಾದ್ರೂ ಗೊತ್ತಾಯ್ತಾ ನಮ್ಮ ಜನಗಳು ನಿಮ್ಮ ಕಲೆಗೆ ಬೆಲೆ ಕೊಡ್ತಾರೆ ಅಂತ?
ಹೌದು ಹೌದು ಮೇಡಮ್.
ಸರ್, ನಿಮ್ಮ ಈ ರೀಲ್ಸ್ ಜರ್ನಿಯಲ್ಲಿ ನಿಮ್ಮ ಫ್ಯಾಮಿಲಿ ಎಷ್ಟು ಸಪೋರ್ಟಿವ್ ಆಗಿತ್ತು ಸರ್?
ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡಿದ್ರು ಮೇಡಮ್. ಅಂದ್ರೆ ಅಪ್ಪ ಅಮ್ಮ ಸಪೋರ್ಟ್ ಮಾಡಿದ್ರು, ನೋಡ್ತಾರೆ ಅವರು ಎಲ್ಲ ಹಿಂಗೆ ನಿಮ್ಮ ಹುಡುಗ ಈ ತರ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾನೆ ಕಸದಲ್ಲಿ ಆ ಥರ ನೋಡ್ತಿದ್ರು.
ಹ್ಮ್
ನಮ್ಮ ಹುಡುಗ ತಾನೇ ಮಾಡ್ಲಿ, ಅವ್ನು ತುಂಬಾನೇ ಡ್ಯಾನ್ಸು ಇಷ್ಟ ಹಂಗಂತ ಅಮ್ಮನೂ ಹೇಳ್ತಿದ್ರು ಅವ್ರಿಗೆಲ್ಲ.
ಹ್ಮ್ ಇಷ್ಟ. ಓಕೆ ಸರ್.
ಆಮೇಲೆ ವೈಫು ಸಪೋರ್ಟ್ ಮಾಡ್ತಾರೆ ಮೇಡಮ್, ಈ ತರ ಮಾಡಿ ಚೆನ್ನಾಗಿ ಮಾಡ್ತೀರಾ ಅಂತೆಲ್ಲ ವೈಫು ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಹ್ಮ್
ವಿಡಿಯೋನು ತೋರಿಸ್ತಾರೆ, ಈ ತರ ಮಾಡಿ ಇನ್ನೂ ಚೆನ್ನಾಗಿರ್ತದೆ ವಿಡಿಯೋಗಳು, ಈ ತರ ಮಾಡಿ ಇನ್ನೂ ಸ್ಟೆಪ್ ಈ ತರ ಸ್ಟೆಪ್ ಮಾಡಿ ಅಂತ ಹೇಳ್ಕೊಡ್ತಿದ್ರು ಮೇಡಮ್, ಹೇಳ್ಕೊಡ್ತಿದ್ರು.
ಅವರು ಹೇಳ್ಕೊಡ್ತಾರೆ ಸರ್. ನೀವು ನಿಮ್ಮ ಹೆಂಡತಿ ಯಾವ್ದಾದ್ರು ರೀಲ್ಸ್ ಮಾಡಿದಿದ್ಯಾ ಅಥವಾ ಅವ್ರ ಜೊತೆ ಡ್ಯಾನ್ಸ್ ಮಾಡಿದ್ ಯಾವ್ದಾದ್ರು ನೆನಪಿದ್ಯಾ?
ಅವ್ರಿಗೆ ಅವ್ರಿಗೆ ಇಷ್ಟ ಇಲ್ಲ ಮೇಡಮ್.
ಇಷ್ಟ ಇಲ್ಲ.
ಹ್ಮ್ ಅವ್ರಿಗೆ ಇಷ್ಟ ಇಲ್ಲ.
ಸೊ ನಿಮ್ಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ ಅವರು, ಬೆನ್ನೆಲುಬಾಗಿ ನಿಂತಿದ್ದಾರೆ ನಿಮ್ ಹೆಂಡತಿ.
ನಮ್ಗೆ ತುಂಬಾನೇ ಹ್ಮ್ ಹೌದು ಮೇಡಮ್, ತುಂಬಾನೇ ಸಪೋರ್ಟ್ ಮಾಡ್ತಾರೆ.
ಸರ್, ನೀವು ಇಷ್ಟೆಲ್ಲ ರೀಲ್ಸ್ ಜರ್ನಿ ಮಾಡ್ಕೊಂಡು ಬಂದಿದ್ದೀರಾ, ತುಂಬಾ ಖುಷಿ ಆಗ್ತದೆ. ಮತ್ತೆ ಬ್ಯಾಕ್ ಟು ಆಡಿಷನ್ಗೆ ಹೋದ್ರೆ ನಿಮ್ಮ ಆಡಿಷನ್ ಪ್ರೋಸೆಸ್ ಎಲ್ಲ ಹೇಗಿತ್ತು? ನಿಮ್ಗೆ ಆ ಚಾನ್ಸ್ ಹೆಂಗ್ ಸಿಕ್ತು, ಅಥವಾ ಹೇಗ್ ಗೊತ್ತಾಯ್ತು ಅಲ್ಲಿ ಆಡಿಷನ್ ಇದೆ ನಾನು ಅಟೆಂಡ್ ಮಾಡ್ಬೇಕು ಅನ್ನೋದು?
ಅಂದ್ರೆ ಜೀ ಕನ್ನಡದೊಬ್ರು ಕ್ಯಾಮ್ರಾದವರು ಫೋನ್ ಮಾಡಿದ್ರು ಮೇಡಮ್, ಈ ತರ Audition ಇದೆ ಬನ್ನಿ ಅಂತ.
Okay sir. ಹ್ಮ್
ನಾನು ಅಂದ್ರೆ ಈ ಮೂರ್ ಗಂಟೆಲಿ ಕಾಲ್ ಮಾಡಿದ್ರು, ನಾಳೆ ರಜಾ ಹಾಕಿದೆ.
ಹ್ಮ್
ಅಂದ್ರೆ ನನ್ನ ಫ್ರೆಂಡ್ ಒಬ್ಬ ಇನ್ನು ಇನ್ನೊಬ್ಬ ಇದ್ದಾನೆ, ಈ ತರ ಹೇಳಿದ್ರು, ಈ ಜೀ ಕನ್ನಡದವ್ರು ಕರೆದ್ರು, ನಾನು ಹೋಗ್ಬೇಕಪ್ಪ, ಡ್ಯಾನ್ಸ್ ಎಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕು ಅಂತೆಲ್ಲ ಕೇಳಿದೆ.
ಓಕೆ. ಹ್ಮ್
ಅವ್ನು ಫೋನ್ ಮಾಡಿ ಬಾ ಅಂದ್ಬಿಟ್ಟು ಅವ್ರದ್ದು ಓನಾಗಿ ಡ್ಯಾನ್ಸ್ ಕ್ಲಾಸ್ ಇದೆ, ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಬೆಳಿಗ್ಗೆ ಅವನು ಕರ್ಕೊಂಡು ಹೋಗಿದ್ದೆ.
ಓಕೆ ಸರ್.
ನನಗೆ ಫಸ್ಟ್ ಟೈಮ್ ಎಲ್ಲಿ ಆಡಿಷನ್ ಕೊಟ್ಟಿಲ್ಲ, ಅವನು ಕರ್ಕೊಂಡು ಹೋಗಿದ್ದೆ.
ಹ್ಮ್ ಹೌದು.
ಹೋಗಿ ಡ್ಯಾನ್ಸ್ ಅಲ್ಲೆಲ್ಲ ಮಾಡಿದ್ವಿ ಮೇಡಮ್, ಆಡಿಷನ್ ಎಲ್ಲ ಮಾಡಿದ್ವಿ.
ಆಮೇಲೆ ನೀವು ಹೋಗಿ ಹೋಗಿ ಬನ್ನಿ ಅಂತ ಅವರು ಕ್ಯಾಮ್ರಾದವರು ಹೇಳಿದ್ರು. ಬಂದ್ವಿ ಮೇಡಮ್, ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಹ್ಮ್
ಸಂಜೆ ಎಷ್ಟು ನೈಟ್ ಎಲ್ಲ ಆಗೋಯ್ತು ಮೇಡಮ್, ಒಂದು ಎಂಟು ಗಂಟೆಗೆ ಮನೆಗೆ ಬಂದೆ.
ಆಡಿಷನ್ ಮುಗಿಸ್ಕೊಂಡ್ ಬರಕ ಸರ್?
ಮುಗಿಸ್ಕೊಂಡು ಎಂಟು ಗಂಟೆಗೆ ಬಂದೆ.
ಸರ್, ಆಡಿಷನ್ ಕಾಲ್ ಬಂದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು ಸರ್?
ತುಂಬಾನೇ ಖುಷಿ ಆಯ್ತು ಮೇಡಮ್, ತುಂಬಾನೇ ಖುಷಿ. ನಮ್ಮನ್ನು ಕರೀತಾರಲ್ಲ ಅಂದ್ಬಿಟ್ಟು ತುಂಬಾನೇ ಖುಷಿ ಆಯ್ತು.
ಸೊ ಈ ಸಣ್ಣ ವೇದಿಕೆಯಿಂದ ನೀವು ದೊಡ್ಡ ವೇದಿಕೆಗೆ ಹೋಗಿದ್ದೀರಾ, ಆ ಅನುಭವ ಹೇಗಿತ್ತು ನಿಮ್ಗೆ? ಆ ಒಂದ್ ದಿನದ ಅನುಭವ ಹೇಗಿತ್ತು ಸರ್? ಯಾಕಂದ್ರೆ ಎಷ್ಟೊಂದ್ ಜನ ತುಂಬಾ ದೊಡ್ಡ ದೊಡ್ಡ ಜಡ್ಜಸ್ ಎಲ್ಲ ಇದ್ರು, ಸೊ ಆ ಫೀಲ್ ಹೇಗಿತ್ತು ನಿಮ್ಗೆ?
ಫೀಲ್ ಚೆನ್ನಾಗಿತ್ತು ಮೇಡಮ್. ಅದೇ ಫಸ್ಟ್ ಟೈಮ್ ನಾನು ಹೋಗಿದ್ದು, ತುಂಬಾನೇ ತುಂಬಾನೇ ಖುಷಿ ಆಯ್ತು.
ಹ್ಮ್
ಅಂದ್ರೆ ನಮ್ಮನ್ನು ಈ ತರ ಕರೆದು ಈ ತರ ಮಾಡ್ತಾರೆ ಅಂದ್ಬಿಟ್ಟು ಆಡಿಷನ್ ಎಲ್ಲ ಮಾಡಿದೆ ಮೇಡಮ್, ತುಂಬಾನೇ ಚೆನ್ನಾಗಿ ಮಾಡಿದೆ.
ರೆಕಗ್ನೈಸ್ ಮಾಡಿ ಹ್ಮ್
ಆದ್ರೂ ನಾನು ಸೆಲೆಕ್ಟ್ ಆಗಿಲ್ಲ ಅಲ್ಲಿ.
ಸೊ ಅಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೊಂಡ್ಬೇಡಿ, ನೀವು ಆಲ್ರೆಡಿ ಜನರ ಮನ್ಸು ಗೆದ್ಬಿಟ್ಟಿದ್ದೀರಾ. ಸೊ ನಿಮ್ಗೆ ಮುಂದೊಂದಿಂದ ಒಂದು ಒಳ್ಳೆ ಚಾನ್ಸ್ ಸಿಗುತ್ತೆ. ಸೊ ಹೋಪ್ ಫಾರ್ ಬೆಸ್ಟ್ ಅಂತ ಇರ್ಬೇಕು ಸರ್.
Thank you.
ನಿಮ್ಗೆ ಡ್ಯಾನ್ಸ್ ಹೇಳ್ಕೊಟ್ಟಿದ್ದ ಗುರು ಯಾರು ಸರ್?
ಅವ್ರ ಹೆಸರು ಬಂದು ಕೀರ್ತಿ ಅಂತ ಮೇಡಮ್.
ಓಕೆ.
ಮುಂಚೆ ಅವರು ಎಲ್ಲ ಫಿಲಮ್ ಇಂಡಸ್ಟ್ರಿಯಲ್ಲಿ ಹೀರೋ ಪಕ್ಕದಲ್ಲಿ ಎಲ್ಲ ಡ್ಯಾನ್ಸ್ ಆಡೋರು, ನಮ್ಗೆ ಹೇಳ್ಕೊಡ್ತಿದ್ರು ಮೇಡಮ್ ಈ ತರ.
ಹ್ಮ್
ಆಮೇಲೆ ಯೂನಿಯನ್ ಕಾರ್ಡ್ ಮಾಡ್ಬೇಕಂತ, ಹೀರೋ ಪಕ್ಕದಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡೋ ತರ ಯೂನಿಯನ್ ಕಾರ್ಡ್ ಮಾಡೋ ತರ ನಮ್ಗೆ ಹೇಳಿದ್ರು.
ಓಕೆ.
ಅಂದ್ರೆ ಮನೇಲಿ ಪರಿಸ್ಥಿತಿ ತುಂಬಾನೇ ಇತ್ತು, ಸಾಲಗಳಿತ್ತು, ಅದರಿಂದ ನಾನು ಮಾಡಕ್ ಆಗಿಲ್ಲ ಮೇಡಮ್.
ಮುಂದೊಂದ್ ದಿನ ಕೆಲ್ಸ ಅಥವಾ ಡ್ಯಾನ್ಸ್ ಅಂತ ಬಂದ್ರೆ ನೀವು ಯಾವನ್ನ ಚೂಸ್ ಮಾಡ್ತೀರಾ ಸರ್?
ಎರಡು ಬೇಕು ಮೇಡಮ್ ನಮ್ಗೆ, ಎರಡು ಬೇಕು.
ಎರಡು ಎರಡು ಕಣ್ಗಳಿದ್ದಂಗೆ.
ಹ್ಮ್, ಕೆಲಸನೂ ಬೇಕು, ಇಲ್ಲ ಡ್ಯಾನ್ಸು ಬೇಕು. ಅಂದ್ರೆ ಚಿಕ್ಕ ವಯಸ್ಸಿನಿಂದ ತುಂಬಾನೇ ಇಷ್ಟ ಡ್ಯಾನ್ಸ್ ಅಂದ್ರೆ.
ಹ್ಮ್
ಹೀರೋ ಹೀರೋ ಪಕ್ಕದಲ್ಲಿ ಹೆಂಗಾರ ನಿಂತ್ಕೊಂಡು ಒಂದು ಮಾಡ್ಲೇಬೇಕು ಹೆಂಗಾರ ಅಂತ ತುಂಬಾನೇ ಆಸೆ ಆಸೆ ಇದೆ ಮೇಡಮ್.
ಆಸೆ ಇದೆ. ಸೊ ಆಸೆ ಬೇಗ ನೆರವೇರ್ಲಿ ಸರ್ ನಿಮ್ಗೆ, ಆದಷ್ಟು ಬೇಗ ಆಗ್ಲಿ ಸರ್. ಇವಾಗ ನೀವು ಕೆಲಸ ಮಾಡೋ ಟೈಮಲ್ಲಿ ನೀವ್ ಏನಾದ್ರು ಒಂದ್ ಪ್ರಾಬ್ಲಮ್ ನ ಫೇಸ್ ಮಾಡಿದೀರಾ? ಯಾಕಂದ್ರೆ ಕಸ ಎತ್ತಾಕೋದು ಅಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಸೊ ಆ ಟೈಮಲ್ಲಿ ನಿಮ್ಗೆ ಏನಾದ್ರು ಅನ್ಸಿದ್ಯಾ?
ಪ್ರಾಬ್ಲಮ್ ಬಂದಿದೆ ಮೇಡಮ್, ಎಷ್ಟೋ ಇದೆ ಪ್ರಾಬ್ಲಮ್ಗಳು.
ಹ್ಮ್
ಇವಾಗ ಕುಡಿಯೋಕ್ಕೆ ನೀರ್ ಕೇಳುವಾಗ್ಲೂ ಜನರು ಒಂಥರ ಹಿಂದು ಬಂದು ನೋಡ್ತಾರೆ.
ಹಾ
ಅದು ಅದರಿಂದ ನಾವು ಸ್ವಲ್ಪನೂ ಬೇಜಾರಾಗುತ್ತೆ, ತುಂಬಾನೇ ಬೇಜಾರಾಗುತ್ತೆ. ನೀರ್ ಕೇಳಿದ್ರು ಒಬ್ಬರು ಕೊಡ್ ಕೊಡೋದೇ ಇಲ್ಲ ನಮ್ಗೆ ಮನೆಯವರು.
ಸರ್, ನೀವು ಹೇಳಿ ನೋಡಿ ತುಂಬಾ ಬೇಜಾರಾಯ್ತು. ಸೊ ಯಾವುದೇ ಕೆಲಸ ಆಗಿರ್ಲಿ, ಯಾವುದೇ ವ್ಯಕ್ತಿ ಆಗಿರ್ಲಿ, ಅವರ ಮಾಡೋ ಕೆಲಸಕ್ಕೆ ಅದೇ ಆದಂತ ಒಂದು ಘನತೆ ಇರುತ್ತೆ. ಸೊ ಯಾರು ಕೂಡ ಈ ತರ ಮಾಡ್ದಿರ ಮಾನವತೆಯನ್ನು ಉಳ್ಸ್ಕೊಳ್ಳಿ ಎಂದು ನಮ್ಮ Dhwani ತಂಡದಿಂದ ನಿಮ್ಗೆಲ್ಲರಿಗೂ ಕೇಳ್ಕೊಂತ ಇದೀವಿ. ಜವಾಬ್ದಾರಿ ನಾಗರಿಕರಾಗಿ ಮಾನವತೆಯನ್ನ ಇನ್ನ ಉಳ್ಸಿ ಅಂತ ಕೇಳ್ಕೊಂತೀನಿ ಸರ್. ಇಲ್ಲಿ ತನಕ ನಮ್ಮ ಧ್ವನಿಯಲ್ಲಿ ಭಾಗಿಯಾಗಿ ನಿಮ್ಮ ಸಮಯ ನೀಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಕನಸು, ನಿಮ್ಮ ಹೋರಾಟ ಏನಿದೆ ಅದು ಹೀಗೆ ಮುಂದುವರಿಲಿ. ನಿಮ್ಮ ನಿಮ್ಮ ಸಲುವಾಗಿ ನಮ್ಮ Dhwani ತಂಡ ಯಾವಾಗ್ಲೂ ನಿಮ್ ಜೊತೆ ಇರುತ್ತೆ ಸರ್. ಧನ್ಯವಾದಗಳು.
Thank you madam. ಇದೇ ನಮ್ಮ Dhwani.